ಇವತ್ತು ನಮ್ಮ ರಾಜರಾಜೇಶ್ವರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಶ್ರೀಗಂಧ ಕಾವಲು ಸಜ್ಜೆಪಾಳ್ಯ ಸುಮನಹಳ್ಳಿ ಜಂಕ್ಷನ್ ಹತ್ರ ಇರತಕ್ಕಂತ ಒಂದು ಸ್ಥಳ ರಂಗಮ್ಮ ಕೃಷ್ಣಪ್ಪ ಎಂಬ ದಂಪತಿಗಳಿಬ್ರು ಸ್ವಯಾರ್ಜಿತವಾಗಿ ಖರೀದಿ ಮಾಡಿದಂತ ಸ್ಥಳ ಸಾವಿರದ ಒಂಬೈನೂರ ಎರಡು ಮೂರನೇ ಇಸ್ವಿನಲ್ಲಿ ಖರೀದಿ ಮಾಡಿದಂತ ಸ್ಥಳ ಇದು ಇದಾದ ನಂತರ ಕೃಷ್ಣಪ್ಪನವರು ಸುಮಾರು ಹತ್ತು ಹನ್ನೊಂದು ವರ್ಷಗಳಲ್ಲೇ ನಿಧನ ಹೊಂದ್ತಾರೆ ನಿಧನ ಹೊಂದದ ಹೊಂದಿದಾಗ ಅವ್ರಿಗೆ ಮಕ್ಕಳಿರಲ್ಲ ಮಕ್ಕಳಿಲ್ಲದ ಕಾರಣ ರಂಗಮ್ಮನವರು ಅದನ್ನ ಒಂದು ವಿಲ್ ಮಾಡ್ತಾರೆ ವಿಲ್ ಮಾಡಿ ಇದು ನಮ್ಮ ಒಕ್ಕಲಿಗ ಸಮಾಜದ ಏಳಿಗೆಗೋಸ್ಕರ ಇದನ್ನ ಉಪಯೋಗಿಸ್ಕೊಳ್ಳತಕ್ಕದ್ದು ಅಂತೇಳಿ ಮಾಡ್ತಾರೆ ಅದಾದ ಮೇಲೆ ಆ ಕುಟುಂಬದ ಕುಟುಂಬಸ್ಥರು ಒಂದು ಟ್ರಸ್ಟ್ ಮಾಡ್ಕೊಳ್ತಾರೆ ಆ ಟ್ರಸ್ಟ್ ಮಾಡಿ ಆ ಟ್ರಸ್ಟ್ ನಾಲ್ಕು ಜನ ಸದಸ್ಯರಿರ್ತಾರೆ ಅವರು ಒಕ್ಕಲಿಗರ ಸಂಘದಲ್ಲಿ ಹನ್ನೆರಡು ಜನ ಮೆಂಬರ್ಗಳು ಇರ್ತಾರೆ ಒಟ್ಟು ಹದಿನಾರು ಜನ ಸೇರಿ ಒಂದು ಟ್ರಸ್ಟ್ ಮಾಡ್ತಾರೆ ಆ ಟ್ರಸ್ಟ್ ಪ್ರಕಾರ ಈ ನಲವತ್ತೈದು ಎಕರೆನು ಅದನ್ನು ಅಭಿವೃದ್ಧಿ ಮಾಡೋ ಅಂಥದ್ದಾಗತ್ತೆ ಹಿಂಗೆ ಇರೋ ಅಂತ ನಡ್ಕೊಂಡ್ ಬರ್ತಾ ಇರತ್ತೆ ಇತ್ತೀಚೆಗೆ ಇದರ್ನಲ್ಲಿ ರಾಜಕಾರಣಿಗಳ ಪ್ರವೇಶ ಆಗತ್ತೆ ಅದರ್ನಲ್ಲಿ ಒಬ್ಬರು ಮರಿಯಪ್ಪನಪಳ್ಳಿಯ ಶಿವ ಇಬ್ರು ವಿಧಾನ ಪರಿಷತ್ ಸದಸ್ಯರು ಇದರೊಳಗೆ ಪ್ರವೇಶ ಆಗತ್ತೆ ಇದ್ರ ಜೊತೆಯಲ್ಲಿ ನಮ್ಮ ಬೆಂಗಳೂರು ಉಸ್ತುವಾರಿ ಸಚಿವರು ಉಪಮುಖ್ಯಮಂತ್ರಿಗಳು ಇವರ ಆತ್ ಆಪ್ತರು ಆತ್ಮೀಯರು ನಿಕಟವರ್ತಿಗಳು ಇವರ ಕೆಲವು ಕೆಲವು ಇವ್ರಿಗಿರ್ತಕ್ಕಂಥ ಸ್ವತ್ತುಗಳಿಗೆ ಅವರು ಪಾಲುದಾರರು ಆಗಿದ್ದಾರೆ ಶೋಭಾ ಡೆವಲಪರ್ಸ್ ಇವತ್ತು ಈ ನಲವತ್ತೈದು ಎಕರೆ ಕಬಳಿಸುವಂತದಕ್ಕೆ ಎಲ್ಲ ಸಂಚುಗಳು ನಡೆದಿದೆ ಇದರನ್ನ ಬೆಂಗಳೂರು ನಗರನೇ ಅಂತಲ್ಲ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಒಕ್ಕಲಿಗರು ಸಹ ಇದನ್ನ ಖಂಡಿಸುವಂಥದ್ದು ಆಗ್ಬೇಕು ಕಾರಣ ಆ ಕುಟುಂಬ ಸದಸ್ಯರು ಇದು ಒಕ್ಕಲಿಗ ಸಮಾಜದ ಮಕ್ಕಳ ಏಳಿಗೆಗೋಸ್ಕರ ಕೊಟ್ಟಿರತಕ್ಕಂತ ಸ್ಥಳ ದಾನ ಮಾಡಿರ್ತಕ್ಕಂಥದ್ದು ಆದ್ರೆ ಇವತ್ತು ಇದನ್ನ ಹಂಚಿ ಮಾಡಿ ಕಬಳಿಸುವಂಥದಾಗ್ತಾ ಇದೆ ಡಿ ಕೆ ಶಿವಕುಮಾರ್ ಅಲ್ಲಿ ಒಂದು ಮನವಿ ಮಾಡ್ತೀನಿ ಯಾವುದೋ ಜನ್ಮದ ಪುಣ್ಯ ಪ್ರಭು ಕೆಂಪೇಗೌಡರು ಕಟ್ಟಂತ ಬೆಂಗಳೂರಿಗೆ ನೀವು ಉಸ್ತುವಾರಿ ಸಚಿವರಾಗಿದ್ದೀರಿ ಒಕ್ಕಲಿಗ ಸಮಾಜದ ಒಂದು ನಲವತ್ತೈದು ಎಕರೆ ಅಷ್ಟು ಸ್ಥಳನ ಇದು ನಮ್ಮ ರಾಜರಾಜೋಶಿ ವಿಧಾನಸಭಾ ಕ್ಷೇತ್ರದಲ್ಲಿ ಇರ್ತಕ್ಕತ್ತು ಇದನ್ನ ಉಳಿಸ್ಕೊಡಿ ಇದನ್ನ ಉಳಿಸ್ಕೊಟ್ರೆ ಭಗವಂತನ ಹತ್ರ ಲೆಕ್ಕ ಇರತ್ತೆ ಭೂಗಳ್ರ ಜೊತೆ ಸೇರಿ ಇದ್ರನ್ನ ಏನನ್ನ ಸಹಾಯ ಮಾಡಿದ್ರೆ ನಾವು ಭಗವಂತನ ಹತ್ರ ಇರೋ ಲೆಕ್ಕನ ಅಳ್ಸಕ್ಕಾಗಲ್ಲ ನಿಮ್ಮ ಹೆಸರು ಶಾಶ್ವತವಾಗಿರಲಿ ಈ ಭೂಮಿನ ಸಮಾಜಕ್ಕೆ ಉಳಿಸ್ಕೊಡಿ ಇವತ್ತು ನಿಮ್ಗೆ ಆ ಶಕ್ತಿ ಇದೆ ಇದನ್ನ ಮಾಡ್ತೀರಿ ಅಂತ ನಾನು ನಂಬಿದ್ದೀನಿ ಇದನ್ನ ಉಳಿಸ್ಕೊಡಿ ದೇವ್ರ ಮೆಚ್ಚುವಂತ ಕೆಲಸ ಇದನ್ನ ಒಂದು ನಾವು ಮಾಡದೇ ಇದ್ರೆ ಭಗವಂತನೂ ಕ್ಷಮಿಸಲ್ಲ ನಾನೊಬ್ಬ ಶಾಸಕನಾಗಿ ಈ ಕ್ಷೇತ್ರದಲ್ಲಿ ಇದನ್ನ ರಕ್ಷಣೆ ಮಾಡಬೇಕಾರದು ನನ್ನ ಕರ್ತವ್ಯ ಒಕ್ಕಲಿಗ ಸಮಾಜಕ್ಕೆ ಇದನ್ನ ನನ್ನ ಕೊನೆ ಉಸಿರಿರೋವರೆಗೂ ಈ ಕ್ಷೇತ್ರದಲ್ಲಿ ನಾನು ಶಾಸಕನಾಗಿರೋವರೆಗೂ ಇದನ್ನ ರಕ್ಷಣೆ ಮಾಡೋದು ನನ್ನ ಕರ್ತವ್ಯ ಆಗಿದೆ ಇದನ್ನ ನಾನು ಮಾಡೇ ಮಾಡ್ತೀನಿ ಇದನ್ನ ಯಾರೇ ಆಗಲಿ ಈ ಸ್ಥಳನ ಕಬಳಿಸೋ ಕುಮ್ಮುಕ್ಕಾಗ್ಲಿ ಸಹಾಯ ಆಗಲಿ ಮಾಡಬಾರ್ದು ಅಂತ ನಾನು ಮನವಿ ಮಾಡ್ತೀನಿ ಎಲ್ರಿಗೂ ಒಳ್ಳೇದಾಗಲಿ